ಇವತ್ತಿನ ಕ್ಲಾಸಲ್ಲಿ ಪೋಸ್ಟ್ ಆಫೀಸ್ ಗೈಡ್ ಪಾರ್ಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ಕ್ಲಾಸ್ ವೆರಿ ವೆರಿ ಇಂಪಾರ್ಟೆಂಟ್. ಎಕ್ಸಾಮಿನರ್ನ favourite topic post office guide part ಆಗಿರೋದ್ರಿಂದ ನಾನು ನಿಮಗೆ ಬೇಸಿಕ್ಕಿಂದ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. So post office guide PO ಗೈಡ್ನ 4 ಪಾರ್ಟಾಗಿ divide ಮಾಡಿದ್ದಾರೆ. ಪೋಸ್ಟ್ ಆಫೀಸ್ನ PO ಗೈಡ್ನ 4 ಪಾರ್ಟಾಗಿ ಡಿವೈಡ್ ಮಾಡಿದ್ದಾರೆ. ಪಾರ್ಟ್ 1 ಏನು ಹೇಳುತ್ತೆ ಅಂದರೆ ಇನ್ಲ್ಯಾಂಡ್ ಪೋಸ್ಟ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ಹೇಳುತ್ತೆ, ಅಂದರೆ ಇನ್ಲ್ಯಾಂಡ್ ಪೋಸ್ಟ್ನ ನಿಯಮಗಳ ಬಗ್ಗೆ ಹೇಳುತ್ತೆ. ಪಾರ್ಟ್ 2 ಏನು ಹೇಳುತ್ತೆ ಅಂದರೆ ಫಾರಿನ್ ಪೋಸ್ಟ್ನ ನಿಯಮಗಳ ಬಗ್ಗೆ ಹೇಳುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ಹೇಳುತ್ತೆ. Part 3 list of post offices ಬಗ್ಗೆ ಇದೆ. Part 4 post office savings bank ಮತ್ತು ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಬಗ್ಗೆ ಇದೆ. ನಮಗೆ MTS ಮತ್ತು ಪೋಸ್ಟ್ಮ್ಯಾನಿಗೆ ಪಾರ್ಟ್ 1 ಅಷ್ಟೇ ಇರೋದು. ಜಸ್ಟ್ ಇಂಟರ್ನ್ಯಾಷನಲ್ ಮೇಲ್ಸ್ ಬಗ್ಗೆ ನಾವು ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ ಅಷ್ಟೇ. ಸೊ ಪಾರ್ಟ್ 1 ಅಲ್ಲಿ ಏನು ಹೇಳುತ್ತೆ ಅಂದರೆ ಇನ್ಲ್ಯಾಂಡ್ ಪೋಸ್ಟ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಪಾರ್ಟ್ 1 ಅಲ್ಲಿ 7 ಸೆಕ್ಷನ್ಸ್ ಇದಾವೆ. ಸೆಕ್ಷನ್ 1 ಏನು ಹೇಳುತ್ತೆ ಅಂದರೆ ಜನರಲ್ ರೂಲ್ಸ್ ಬಗ್ಗೆ ಹೇಳುತ್ತೆ. Section 2 letter and parcel post ಬಗ್ಗೆ ಹೇಳುತ್ತೆ. ಇದನ್ನ ಪ್ರಾಡಕ್ಟ್ ಅಂಡ್ ಸರ್ವಿಸ್ ಅಲ್ಲಿ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Section 3 official postal article ಬಗ್ಗೆ ಇದೆ. ಸೆಕ್ಷನ್ 4 ಪ್ರೊಹಿಬಿಟೆಡ್ ಆರ್ಟಿಕಲ್ಸ್ ಬಗ್ಗೆ ಇದೆ. ಸೆಕ್ಷನ್ 5 ಮನಿ ಆರ್ಡರ್ ಬಗ್ಗೆ ಇದೆ. ಸೆಕ್ಷನ್ 6 ಫಿಲಾಟಲಿ ಬಗ್ಗೆ, ಸೆಕ್ಷನ್ 7 ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಬಗ್ಗೆ ಇದೆ. ಪಾರ್ಟ್ 1 ಅಲ್ಲಿ ಎಷ್ಟು ಸೆಕ್ಷನ್ಗಳಿದಾವೆ? 7 ಸೆಕ್ಷನ್ಗಳಿದಾವೆ. ಯಾವ ಯಾವ ರೂಲ್ ಯಾವ ಯಾವ ಸೆಕ್ಷನ್ಗೆ ಬರುತ್ತೆ ಅಂತಾನು ಕ್ವಶನ್ ಕೇಳ್ಬೋದು. ಹಾಗಾಗಿ ಪ್ರತಿಯೊಂದು ಈ ಥರ ರೆಡಿಯಾಗಿ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಯಾವ ಸೆಕ್ಷನ್ಗೆ ಬರುತ್ತೆ, ಫಿಲಾಟಲಿ ಯಾವ ಸೆಕ್ಷನ್ ಅಲ್ಲಿ ಬರುತ್ತೆ, ಮನಿ ಆರ್ಡರ್ ಯಾವ ಸೆಕ್ಷನ್ ಅಲ್ಲಿ ಬರುತ್ತೆ ಅಂತ ಈ ಥರ ಕ್ವಶನ್ ಕೇಳ್ತಾರೆ. ಹಾಗಾಗಿ ಪ್ರತಿಯೊಂದಕ್ಕೂ ರೆಡಿಯಾಗಿರಬೇಕು. Postal manual volume 5. Volume 5 ಏನು ಹೇಳುತ್ತೆ ಅಂದರೆ ಪೋಸ್ಟ್ ಆಫೀಸ್ ಮತ್ತು RMSನ ಜನರಲ್ ರೆಗ್ಯುಲೇಷನ್ಸ್ ಬಗ್ಗೆ, ಪೋಸ್ಟ್ ಆಫೀಸ್ ಮತ್ತು RMSನ ನಿಯಮಗಳ ಬಗ್ಗೆ ಹೇಳುತ್ತೆ. ವಾಲ್ಯೂಮ್ 5 ಏನು ಹೇಳುತ್ತೆ? ಪೋಸ್ಟ್ ಆಫೀಸ್ ಮತ್ತು RMSನ ನಿಯಮಗಳ ಬಗ್ಗೆ ಹೇಳುತ್ತೆ. ಅದರಲ್ಲಿ ಚಾಪ್ಟರ್ 1 ಏನು ಹೇಳುತ್ತೆ ಅಂದರೆ ಡೆಫಿನೇಷನ್ಸ್ ಬಗ್ಗೆ ಇದೆ ಚಾಪ್ಟರ್ 1 ಅಲ್ಲಿ. ಚಾಪ್ಟರ್ 2 ಅಲ್ಲಿ ಏನಿದೆ ಅಂದರೆ ಮಿಸೆಲೇನಿಯಸ್ ರೂಲ್ಸ್ ಬಗ್ಗೆ ಇದೆ. ಚಾಪ್ಟರ್ 3 ಇನ್ವೆಸ್ಟಿಗೇಷನ್ಸ್ ಬಗ್ಗೆ ಇದೆ. Chapter 4 transmission of mails under the weighment system ಬಗ್ಗೆ ಇದೆ. ಪೋಸ್ಟ್ಮ್ಯಾನ್ ಮತ್ತು MTSಗೆ ಬರೀ ಡೆಫಿನೇಷನ್ಸ್ ಬಗ್ಗೆ ಅಷ್ಟೇ ಇರೋದು ನಮಗೆ, ನಾವು ಜಸ್ಟ್ ಅಷ್ಟೊಂದು ತಿಳ್ಕೊಳ್ತಾ ಹೋಗೋಣ. ನೆಕ್ಸ್ಟ್ ನಾವು ಪಾರ್ಟ್ 1 ತಿಳ್ಕೊಳ್ತಾ ಹೋಗೋಣ. PO guide part 1 ಏನು ಹೇಳುತ್ತೆ ಅಂದರೆ ಇನ್ಲ್ಯಾಂಡ್ ಪೋಸ್ಟ್ನ ನಿಯಮಗಳ ಬಗ್ಗೆ ಹೇಳುತ್ತೆ. PO guide part 1 ಅಲ್ಲಿ ಯಾವ ಯಾವ ಕ್ಲಾಸ್ನ ಡಿಲೀಟ್ ಮಾಡಿದ್ದಾರೆ ಅಂತ ಕ್ವಶನ್ ಕೇಳಿದ್ದಾರೆ. ಒಂದು ವರ್ಷ ಕ್ವಶನ್ ಕೇಳಿದ್ದಾರೆ. ಯಾವ ಯಾವ ಕ್ಲಾಸ್ ಅಂದ್ರೆ ಕ್ಲಾಸ್ 6 ಮತ್ತು 208 PO guide ಪಾರ್ಟಿಯಿಂದ ಡಿಲೀಟ್ ಮಾಡಲಾಗಿದೆ. ಕ್ವಶನ್ ಕೇಳ್ತಾರೆ, ಯಾವ ಕ್ಲಾಸನ್ನ PO guide part 1 ಇಂದ ಡಿಲೀಟ್ ಮಾಡಿದ್ದಾರೆ ಅಂತ ಕೇಳಿದರೆ ಕ್ಲಾಸ್ 6 ಮತ್ತೆ ಕ್ಲಾಸ್ 208 ನ ಡಿಲೀಟ್ ಮಾಡಿದ್ದಾರೆ. ಸರಿ, PO guide part 1 ಅಲ್ಲಿ ಸೆಕ್ಷನ್ 1 ಏನು ಹೇಳುತ್ತೆ ಅಂದ್ರೆ ಜನರಲ್ ರೂಲ್ಸ್ ಬಗ್ಗೆ ಹೇಳುತ್ತೆ. ಅದನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಆರ್ಗನೈಸೇಷನ್, ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಯಾವ ತರ ಆರ್ಗನೈಸ್ ಆಗಿದೆ ಅನ್ನೋದನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಕಂಟ್ರೋಲ್.
ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಯಾವ ಥರ ಕಂಟ್ರೋಲ್ ಮಾಡ್ತಾರೆ, ಯಾರು ಕಂಟ್ರೋಲಿಂಗ್ ಅಥಾರಿಟಿ ಇದೆ ಅಂತ ನಾವು ನೋಡ್ತಾ ಹೋಗೋಣ. ಇದನ್ನ ನಿಮಗೆ ಹೇಳೋಕ್ಕಿಂತ ಮುಂಚೆ ಮೊದಲನೇದಾಗಿ ನಾನು ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಯಾವ ಮಿನಿಸ್ಟರ್ ಅಂಡರ್ ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಕಮ್ಯುನಿಕೇಷನ್ ಮಿನಿಸ್ಟರ್ ಅಂಡರ್ ಬರುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟಲ್ಲಿ ಸೆಕ್ರೆಟರಿ ಇದ್ದಾರೆ ಮತ್ತು DG ಇದ್ದಾರೆ, ಸರಿನಾ? ಕಮ್ಯುನಿಕೇಷನ್ ಮಿನಿಸ್ಟರ್ನ ಸುಪ್ರೀಂ ಕೋರ್ಟ್ ಜಡ್ಜ್ ಅಂತ ಅನ್ಕೊಳ್ಳಿ, ಸೆಕ್ರೆಟರಿನ ಪ್ರೆಸಿಡೆಂಟ್ ಅಂತ ಅನ್ಕೊಳ್ಳಿ, DGನ ಪ್ರೈಮ್ ಮಿನಿಸ್ಟರ್ ಅಂತ ಅನ್ಕೊಳ್ಳಿ. ನಮ್ಮ ಇಂಡಿಯಾದಲ್ಲಿ ನರೇಂದ್ರ ಮೋದಿ ಅವರು ಯಾವ ಥರ ಆಡಳಿತ ನಡೆಸ್ತಾರೋ, ಕಂಟ್ರೋಲಿಂಗ್ ಅಥಾರಿಟಿ ಇದೆಯೋ ಹಾಗೆ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟಲ್ಲಿ ಕಂಟ್ರೋಲಿಂಗ್ ಅಥಾರಿಟಿ ಇರೋದು, ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಅಥಾರಿಟಿ ಇರೋದು DGಗೆ. ಈಗ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಯಾವ ಥರ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಅಥಾರಿಟಿ ಇರುತ್ತೋ ಹಾಗೇನೆ ನಮ್ಮ ಈ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟಲ್ಲಿ ಕಂಟ್ರೋಲಿಂಗ್ ಅಥಾರಿಟಿ ಯಾರಿಗಿರೋದು? DGಗೆ, ಸರಿನಾ? ಕೆಲವೊಂದು ಮೆಟೀರಿಯಲಲ್ಲಿ ಸೆಕ್ರೆಟರಿ ಆಫ್ ಪೋಸ್ಟ್ ಅಂತಾನೂ ಇದೆ, ಬಟ್ ಅದು ತಪ್ಪು. ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ನ ಕಂಟ್ರೋಲ್ ಮಾಡೋ ಅಥಾರಿಟಿ ಇರೋದು ಯಾರಿಗಂದ್ರೆ DG. ಸರಿ, ಅಪೆಕ್ಸ್ ಬಾಡಿ. ಅಪೆಕ್ಸ್ ಬಾಡಿ ಯಾವುದಂದ್ರೆ postal service board. Apex body ಅಂದರೆ ಓವರ್ ಆಲ್ ಮ್ಯಾನೇಜ್ಮೆಂಟ್ನ ನೋಡ್ಕೊಳ್ಳೋದಕ್ಕೆ, ಅಂದರೆ ಯಾವುದೋ ಒಂದು ಗೌರ್ಮೆಂಟ್ ರಚನೆ ಆಯಿತು ಅಂತ ಅನ್ಕೊಳ್ಳಿ, ಒಂದು ಸರ್ಕಾರ ರಚನೆ ಆದಮೇಲೆ ಪ್ರತಿಯೊಂದು ಖಾತೆನ ಹಂಚ್ತಾರೆ, ನೀವು ಈ ಡಿಪಾರ್ಟ್ಮೆಂಟ್ನ ನೋಡ್ಕೊಳ್ಳಿ ಅಂತ. ಹಾಗೇನೆ ನಮ್ಮ ಅಪೆಕ್ಸ್ ಬಾಡಿ, ನಮ್ಮ ಡಿಪಾರ್ಟ್ಮೆಂಟ್ನ ಅಪೆಕ್ಸ್ ಬಾಡಿ ಯಾವುದಂದ್ರೆ postal service board. Overall management ನೋಡ್ಕೊಳ್ಳಿಕ್ಕೆ postal service board ಅಂತ ರಚನೆ ಮಾಡಿದ್ದಾರೆ. ಆ ಪೋಸ್ಟಲ್ ಸರ್ವಿಸ್ ಬೋರ್ಡಲ್ಲಿ ಏನೇನು ಬರುತ್ತೆ, ಯಾರ್ಯಾರು ಬರ್ತಾರೆ ಅಂದರೆ ಸೆಕ್ರೆಟರಿ ಆಫ್ ಪೋಸ್ಟ್ ಬರುತ್ತೆ, DG ಬರ್ತಾರೆ, ADG ಅಂದರೆ ಅಡಿಷನಲ್ ಡೈರೆಕ್ಟರ್ ಜನರಲ್, ಮತ್ತು 7 ಜನ ಮೆಂಬರ್ ಬರ್ತಾರೆ, ಸರಿನಾ? ಪೋಸ್ಟಲ್ ಸರ್ವಿಸ್ ಬೋರ್ಡಲ್ಲಿ ಯಾರ್ಯಾರು ಬರ್ತಾರೆ ಅಂತ ಕ್ವಶನ್ ಕೇಳ್ತಾರೆ. ಯಾರ್ಯಾರು ಬರ್ತಾರೆ ಅಂದರೆ ಸೆಕ್ರೆಟರಿ ಬರ್ತಾರೆ, DG ಬರ್ತಾರೆ, ಮತ್ತು ADG additional director general ಬರ್ತಾರೆ, ಮತ್ತು 7 ಜನ ಮೆಂಬರ್ ಬರ್ತಾರೆ. 7 ಜನ ಮೆಂಬರ್ ಯಾರ್ಯಾರು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಪರ್ಸನಲ್. ಯಾವುದೇ ಒಂದು ಸರ್ಕಾರ ರಚನೆ ಆದಮೇಲೆ ಖಾತೆನ ಹಂಚ್ತಾರೆ, ಆ ಯಾವ್ಯಾವ ಖಾತೆ ಅಂತ ನಾವು ತಿಳ್ಕೊಳ್ತೀವಲ್ಲ ಹಾಗೇನೆ ಯಾವ್ಯಾವ್ದಪ್ಪ ಅಂದರೆ ಮೊದಲನೇದಾಗಿ personnel, next HRD. HRD ಅಂದರೆ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್, ಮೂರನೇದು ಟೆಕ್ನಾಲಜಿ, ನಾಲ್ಕನೇದು ಇನ್ಫ್ರಾಸ್ಟ್ರಕ್ಚರ್, ಐದು ಫೈನಾನ್ಷಿಯಲ್ ಸರ್ವೀಸಸ್, ಆರು ಸರ್ವೀಸಸ್ ಅಂಡ್ ಕ್ವಾಲಿಟಿ ಮಾರ್ಕೆಟಿಂಗ್, ಏಳನೇದು ಆಪರೇಷನ್ಸ್. ಈ ಪರ್ಸನಲ್ನ ಮೆಂಬರ್ ಯಾರು ಅಂದರೆ Manju Kumar. HRD human resource development member ಯಾರು ಅಂದರೆ ರಿಜ್ವಿ, ಇವರು 1993 ಬ್ಯಾಚಲ್ಲಿ IPOS ಆಗಿದ್ರು. ಟೆಕ್ನಾಲಜಿನ ಮೆಂಬರ್ ಯಾರು ಅಂದರೆ ಸುಬ್ರತ್ ದಾಸ್. ಇನ್ಫ್ರಾಸ್ಟ್ರಕ್ಚರ್ನ ಮೆಂಬರ್ ಯಾರು ಅಂದರೆ ವೀಣಾ ರಾಮಕೃಷ್ಣ ಶ್ರೀನಿವಾಸ. ಫೈನಾನ್ಷಿಯಲ್ ಸರ್ವಿಸ್ನ ಮೆಂಬರ್ ಯಾರು ಅಂದರೆ Manisha Sinha. Service quality and ಮಾರ್ಕೆಟಿಂಗ್ನ member ಯಾರು ಅಂದರೆ ನೀರಜ್ ಕುಮಾರ್. ಆಪರೇಷನ್ನ ಮ್ಯಾನೇಜರ್ ಯಾರು, ಮೆಂಬರ್ ಯಾರು ಅಂದರೆ ಹರ್ಪ್ರೀತ್ ಸಿಂಗ್. ಲಾಸ್ಟ್ ಇಯರ್ ಎಷ್ಟು ಜನ, 6 ಜನ ಮೆಂಬರ್ ಇದ್ರು. ಈ ಪ್ರೆಸೆಂಟ್ ಈಗ 2025 7 ಜನ ಮೆಂಬರ್ ಆಗಿದ್ದಾರೆ. ಇದು very very important. Last year ಎಷ್ಟು ಜನ ಮೆಂಬರ್ ಇದ್ರು, ಈಗ ಪ್ರೆಸೆಂಟ್ ಎಷ್ಟು ಜನ ಮೆಂಬರ್ ಆಗಿದ್ದಾರೆ ಅಂತ ತಿಳ್ಕೊಳ್ಳಿ. ಈಗ ಪ್ರೆಸೆಂಟ್ 7 ಜನ ಮೆಂಬರ್ ಇದ್ದಾರೆ. ಸರಿ, ಈಗ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟಲ್ಲಿ ಹೇಳಿದೆ ಸೆಕ್ರೆಟರಿ ಇದ್ದಾರೆ, DG ಇದ್ದಾರೆ ಅಂತ. ಆ ಸೆಕ್ರೆಟರಿ, ಈ ಪ್ರೆಸೆಂಟ್ ಸೆಕ್ರೆಟರಿ ಯಾರು ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಸೆಕ್ರೆಟರಿ ಯಾರು ಅಂದ್ರೆ ವಂದಿತಾ ಕೌಲ್.
ಸೆಕ್ರೆಟರಿ ಆಫ್ ಪೋಸ್ಟ್ ಅಂತ ಅಥವಾ ಚೇರ್ಪರ್ಸನ್. ನಮ್ಮ ಸೆಕ್ರೆಟರಿ, ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಸೆಕ್ರೆಟರಿ ಮತ್ತು ಚೇರ್ಪರ್ಸನ್ ಯಾರಾಗಿದ್ದಾರೆ ಅಂದರೆ ಒಬ್ಬರೇ, ಯಾರು? Vandita Kaul. DG, Director General of Postal Service, ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ DG ಯಾರು ಅಂದರೆ ಜಿತೇಂದ್ರ ಗುಪ್ತಾ. ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಸೆಕ್ರೆಟರಿನೇ ಬೇರೆ, ಪೋಸ್ಟಲ್ ಸರ್ವಿಸ್ ಬೋರ್ಡ್ನ ಸೆಕ್ರೆಟರಿನೇ ಬೇರೆ. ಇದು ತುಂಬ ತುಂಬ ಇಂಪಾರ್ಟೆಂಟು. ಪೋಸ್ಟಲ್ ಸರ್ವಿಸ್ನ ಬೋರ್ಡ್ನ ಸೆಕ್ರೆಟರಿ ಯಾರು ಅಂದರೆ ಸಚಿನ್ ಮಿತ್ತಲ್. ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಸೆಕ್ರೆಟರಿ ಯಾರು ಅಂದರೆ ವಂದಿತಾ ಕೌಲ್. ಇದು very very important. Next, additional secretary ಮತ್ತು financial adviser permanent invitee to the board. ಈಗ ಒಂದು ಗ್ರಾಮ ಪಂಚಾಯಿತಿ ಅಂದ ತಕ್ಷಣ ಯಾವುದೇ ಒಂದು ಸಮಾರಂಭ ನಡೆದ್ರೆ, ಗ್ರಾಮ ಪಂಚಾಯಿತಿಲಿ ಫಂಕ್ಷನ್ ನಡೆದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಯಾವ ಥರ ಪರ್ಮನೆಂಟ್ ಇನ್ವೈಟಿ ಆಗಿರ್ತಾರೋ ಹಾಗೆ ಪೋಸ್ಟಲ್ ಸರ್ವಿಸ್ ಬೋರ್ಡ್ನಲ್ಲಿ ಯಾವುದೇ ಥರ ನಡೆದ್ರು ಅಂದರೆ ಅಡಿಷನಲ್ ಸೆಕ್ರೆಟರಿ ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ ಪರ್ಮನೆಂಟ್ ಇನ್ವೈಟಿ ಆಗಿರ್ತಾರೆ. ಕೇಳ್ತಾರೆ ಕ್ವಶನ್ಸ್, ಇದು ಪೋಸ್ಟಲ್ ಸರ್ವಿಸ್ ಬೋರ್ಡ್ನ ಪರ್ಮನೆಂಟ್ ಇನ್ವೈಟಿ ಯಾರು ಅಂತ ಕೇಳಿದ್ರೆ ಅಡಿಷನಲ್ ಸೆಕ್ರೆಟರಿ ಮತ್ತು ಫೈನಾನ್ಷಿಯಲ್ ಅಡ್ವೈಸರ್, ಆಸ್ಫಾ ಅಂತ ಕರೀತಾರೆ. ಅಬ್ರಿವೇಷನ್ ಕೂಡ ಇಂಪಾರ್ಟೆಂಟ್. ಆಸ್ಫಾ ಅಂದ್ರೆ ಏನಂತ ಅಬ್ರಿವೇಷನ್ ಕೇಳ್ತಾರೆ, ಅಡಿಷನಲ್ ಸೆಕ್ರೆಟರಿ ಮತ್ತು ಫೈನಾನ್ಷಿಯಲ್ ಅಡ್ವೈಸರ್. ಈಗ permanent invitee to the board ಈಗ ಪ್ರೆಸೆಂಟ್ ಯಾರು ಅಂದ್ರೆ ಹೋವೇದ್ಯ ಅಬ್ಬಾಸ್ ಅಂತ. ನೆಕ್ಸ್ಟ್, ಪೋಸ್ಟಲ್ ಸರ್ವಿಸ್ ಬೋರ್ಡ್ನ ಸೆಕ್ರೆಟರಿ ಯಾರು ಅಂದ್ರೆ ಸಚಿನ್ ಮಿತ್ತಲ್. ಪೋಸ್ಟಲ್ ಸರ್ವಿಸ್ ಬೋರ್ಡ್ನ ಸೆಕ್ರೆಟರಿಯ ಇನ್ನೊಂದು ಹೆಸರು ಏನಾಗಿರುತ್ತಪ್ಪ ಅಂದ್ರೆ senior staff officers of the directorate ಅಂತ ಕೇಳ್ತಾರೆ question. Senior staff officers of the directorate ಅಂದ್ರೆ ಯಾರು ಅಂತ ಕ್ವಶನ್ ಕೇಳಿದ್ರೆ ಬೋರ್ಡ್ನ ಸೆಕ್ರೆಟರಿ ಆಗಿರ್ತಾರೆ, ಸರಿನಾ? ಸರಿ, ಈಗ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ಗೆ ಕಮ್ಯುನಿಕೇಶನ್ ಮಿನಿಸ್ಟರ್ ಇದಾರ, ಆಯ್ತಾ? ಹಾಗೇನೆ ಸ್ಟೇಟ್ನ ಕಮ್ಯುನಿಕೇಶನ್ ಮಿನಿಸ್ಟರ್ ಯಾರು ಅಂದ್ರೆ ಚಂದ್ರಶೇಖರ್ ಪೆಮ್ಮಸಾನಿ. ಕಮ್ಯುನಿಕೇಶನ್ ಮಿನಿಸ್ಟರ್ ಯಾರು ಅಂತ ಕೇಳಿದ್ರೆ ಜ್ಯೋತಿರಾದಿತ್ಯ ಎಂ ಶಿಂದ್ಯಾ. ಹಾಗೇನೆ ಸ್ಟೇಟ್ ಕಮ್ಯುನಿಕೇಶನ್ ಮಿನಿಸ್ಟರ್ ಯಾರು ಅಂತ ಕೇಳಿದ್ರೆ ಚಂದ್ರಶೇಖರ್ ಪೆಮ್ಮಸಾನಿ ಅಂತ, ಸರಿನಾ? ಸರಿ, ಈಗ ನಮ್ಮ postal service board help ತಗೊಳುತ್ತೆ ಯಾರಿಂದ ಅಂದ್ರೆ senior staff officers of the directorate, ಯಾರು? Secretary of the board. ಇದು ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದಾರೆ, ಹಾಗಾಗಿ ಇದು ನಾನು ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಪೋಸ್ಟಲ್ ಸರ್ವಿಸ್ ಬೋರ್ಡ್ ಯಾರಿಂದ ಹೆಲ್ಪ್ ಅಸಿಸ್ಟ್ ತಗೊಳುತ್ತೆ ಅಂತ ಹೇಳಿದ್ರೆ ಪೋಸ್ಟಲ್ ಸರ್ವಿಸ್ ಬೋರ್ಡ್ನ ಸೆಕ್ರೆಟರಿಯಿಂದ ಹೆಲ್ಪ್ ತಗೊಳುತ್ತೆ, ಸರಿನಾ? Next, provide necessary functional support to the board. Postal service ಬೋರ್ಡಿಗೆ necessary functional ಸಪೋರ್ಟ್ನ ಯಾರು ಪ್ರೊವೈಡ್ ಮಾಡ್ತಾರೆ ಅಂತ ಕ್ವಶನ್ ಕೇಳಿದ್ರೆ ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಮತ್ತು ಡೈರೆಕ್ಟರ್, ಅಸಿಸ್ಟೆಂಟ್ ಡೈರೆಕ್ಟರ್ ಜನರಲ್. ಇದು ಇಂಪಾರ್ಟೆಂಟು. ಪೋಸ್ಟಲ್ ಸರ್ವಿಸ್ ಬೋರ್ಡ್ಗೆ ನೆಸೆಸರಿ ಫಂಕ್ಷನಲ್ ಸಪೋರ್ಟ್ನ ಯಾರು ಪ್ರೊವೈಡ್ ಮಾಡ್ತಾರೆ ಅಂತ ಕ್ವಶನ್ ಕೇಳಿದ್ರೆ ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಮತ್ತು ಡೈರೆಕ್ಟರ್ ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಜನರಲ್, ಓಕೆನಾ? ನೆಕ್ಸ್ಟ್, ಫೈನಾನ್ಷಿಯಲ್ ಪವರ್ನ ಡೆಲಿಗೇಟ್ ಅಂದರೆ ಲೋಯರ್ ಮಾಡೋ ಅಥಾರಿಟಿ ಯಾರಿಗಿದೆ ಅಂದರೆ ಸೆಕ್ರೆಟರಿ ಇದೆ. ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ನ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಯಾರಿಗಿದೆ ಅಂದರೆ DG ಹೇಗಿರುತ್ತೋ ಹಾಗೇನೆ ಫೈನಾನ್ಷಿಯಲ್ ಪವರ್ ಲೋಯರ್ ಮಾಡೋಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಯಾರಿಗೆ ಅಥಾರಿಟಿ ಇದೆ ಅಂದರೆ ಸೆಕ್ರೆಟರಿಗಿದೆ, ಸರಿನಾ? ನೆಕ್ಸ್ಟ್, ಟೈಪ್ ಆಫ್ ಪೋಸ್ಟ್ ಆಫೀಸ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಪೋಸ್ಟ್ ಆಫೀಸಲ್ಲಿ head HO, SO, BO. HO ಅಂದರೆ ಹೆಡ್ ಆಫೀಸ್, SO ಅಂದರೆ ಸಬ್ ಆಫೀಸ್, BO ಅಂದರೆ branch office. Branch office maximum 5 hours ತನಕ ಇರುತ್ತೆ, ಮಿನಿಮಮ್ 4 ಅವರ್ಸ್ ತನಕ ಇರುತ್ತೆ. ನಾರ್ಮಲಿ ಬ್ರಾಂಚ್ ಆಫೀಸ್ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂತ ಕೇಳಿದ್ರೆ, ನಾರ್ಮಲಿ ಅಂದರೆ ಮಿನಿಮಮ್ ನಾರ್ಮಲಿ 4 ಗಂಟೆ ತನಕ ಅಷ್ಟೇ ಓಪನ್ ಇರುತ್ತೆ. BOನ ಇನ್ಚಾರ್ಜ್ ಯಾರಾಗಿರ್ತಾರೆ ಅಂದರೆ BPM, branch post master. BOದಲ್ಲಿ ಏನೇ ಟ್ರಾನ್ಸಾಕ್ಷನ್ ನಡೆದ್ರು, ಟ್ರಾನ್ಸಾಕ್ಷನ್ ರಿಲೇಟೆಡ್ ಏನೇ ನಡೆದ್ರು ಎಲ್ಲಿಗೆ ರಿಪೋರ್ಟ್ ಕಳಿಸ್ತಾರೆ ಅಂದರೆ SO ಅಥವಾ HO. ಆ BO SO under ಬಂದರೆ SO ಕಳಿಸ್ತಾರೆ, ಅಥವಾ BO HO under ಬಂದರೆ HOಗೆ ರಿಪೋರ್ಟ್ನ ಕಳಿಸ್ತಾರೆ, ಸರಿನಾ? BO business hours fixed by divisional head, ಇದು ಇಂಪಾರ್ಟೆಂಟ್. BO business ಅವರ್ನ ಫಿಕ್ಸ್ ಮಾಡೋದು ಯಾರು ಅಂತ ಕ್ವಶನ್ ಕೇಳಿದ್ರೆ ಡಿವಿಷನಲ್ ಹೆಡ್ ಅಂದರೆ SP. BO business ಅವರ್ನ ಫಿಕ್ಸ್ ಮಾಡೋ ಅಥಾರಿಟಿ ಇರೋದು ಯಾರಿಗೆ ಅಂದರೆ SP ಇದೆ, ಸರಿನಾ? Next sub office. Sub ಆಫೀಸ್ನ ಏನೇ ಟ್ರಾನ್ಸಾಕ್ಷನ್ ನಡೆದ್ರು, ರಿಲೇಟೆಡ್ ಅಕೌಂಟ್ ಏನೇ ನಡೆದ್ರು ಎಲ್ಲಿ ಕಳಿಸ್ತಾರೆ ಅಂದರೆ HO ಕಳಿಸ್ತಾರೆ, ಆಯ್ತಾ? ನೆಕ್ಸ್ಟ್ ಟೈಪ್ಸ್, ಸಬ್ ಆಫೀಸ್ನ type, number of staff in terms of number of staff ಮೇಲೆ ಟೈಪ್ಸ್ ಯಾವ್ಯಾವ ಥರ ಇದೆ ಅಂತ. ಮುಖ್ಯ ಡಾಕ್ಘರ್ MDG, higher selection grade HSG sub office, LSG sub office, ಆಮೇಲೆ ಟ್ರಿಪಲ್ ಹ್ಯಾಂಡೆಡ್ SO ಅಂದರೆ A class, double handed SO B class, single handed SO ಅಂದರೆ C class. 6 type ಇದಾವೆ ಸಬ್ ಆಫೀಸಲ್ಲಿ ನಂಬರ್ ಆಫ್ ಸ್ಟಾಫ್ ಮೇಲೆ. ಮೊದಲನೇದಾಗಿ ಮುಖ್ಯ ಡಾಕ್ಘರ್, ಎರಡನೇದು HSG higher selection grade, LSG ಅಂದರೆ lower selection grade, A class sub office, B class sub office, C class sub office ಅಂತ ಇದೆ. Next types in terms of delivery ಮೇಲೆ. ಸಬ್ ಆಫೀಸಲ್ಲಿ ಡಿಲಿವರಿ ನಡೆದ್ರೆ ಡಿಲಿವರಿ ಪೋಸ್ಟ್ ಸಬ್ ಆಫೀಸ್ ಅಂತ ಹೇಳಿ ಕರಿತೀವಿ. ಅಂದರೆ ಪಿನ್ ಕೋಡ್ ಮತ್ತು ಡಿಲಿವರಿ ಸ್ಟಾಫ್ ಇರ್ತಾರೆ. ಒಂದು ವೇಳೆ ನಾನ್ ಡಿಲಿವರಿ ಸಬ್ ಆಫೀಸ್ ಇದ್ರೆ ಅಲ್ಲಿ ಡಿಲಿವರಿ ರಿಲೇಟೆಡ್ ಏನು ನಡೆಯಲ್ಲ, ಜಸ್ಟ್ ಕೌಂಟರ್ ಟ್ರಾನ್ಸಾಕ್ಷನ್ ಅಷ್ಟೇ. HO ಬಗ್ಗೆ ನೋಡ್ತಾ ಹೋಗೋಣ. Chief of group of post office ಅಂದರೆ SOದಲ್ಲಿ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ರಿಲೇಟೆಡ್ ಏನೇ ನಡೆದ್ರು ಎಲ್ಲಿ ಕಳಿಸ್ತಾರೆ? HO ಕಳಿಸ್ತಾರೆ. ಹಾಗೆ BOದಲ್ಲಿ ಏನೇ ನಡೆದ್ರು, ಟ್ರಾನ್ಸಾಕ್ಷನ್ ರಿಲೇಟೆಡ್ ಏನೇ ನಡೆದ್ರು ಎಲ್ಲಿ ಕಳಿಸ್ತಾರೆ? HO ಕಳಿಸ್ತಾರೆ. ಹಾಗಾಗಿ ಇದನ್ನ chief of group of post office ಅಂತ ಹೇಳಿ ಕರೀತಾರೆ. ಗ್ರೂಪ್ ಎ ಅಥವಾ ಕ್ಲಾಸ್ 1 ಪೋಸ್ಟ್ ಆಫೀಸ್ನ ಹೆಡ್ ಯಾರಾಗಿರ್ತಾರೆ ಅಂದರೆ ಚೀಫ್ ಪೋಸ್ಟ್ ಮಾಸ್ಟರ್ ಅಥವಾ CPM ಅಂತ ಹೇಳಿ ಕರೀತಾರೆ. ಗ್ರೂಪ್ ಬಿ ಅಥವಾ ಕ್ಲಾಸ್ 2 ಪೋಸ್ಟ್ ಆಫೀಸ್ನ ಹೆಡ್ ಯಾರಾಗಿರ್ತಾರೆ? Senior post master. Next night post office ಬಗ್ಗೆ ನೋಡ್ತಾ ಹೋಗೋಣ. ಮೂರನೇ class night post office. Time fixed by HOC. Night post ಆಫೀಸ್ಗೆ ಟೈಮ್ ಫಿಕ್ಸ್ ಮಾಡೋದು ಯಾರು ಅಂತ ಕೇಳಿದ್ರೆ HOC ಅಥವಾ CPMG. Time extended by DG. Time extend ಮಾಡೋ ಅಥಾರಿಟಿ ಯಾರಿಗಿದೆ? DGಗಿದೆ. ಕನ್ಫ್ಯೂಸ್ ಆಗಬಾರ್ದು, ಕ್ವಶನ್ ಕೇಳ್ತಾರೆ. ಟೈಮ್ ಫಿಕ್ಸ್ ಮಾಡೋ ಅಥಾರಿಟಿ ಯಾರಿಗಿದೆ ಅಂದರೆ HOC ಅಂದರೆ CPMGಗಿದೆ. ಟೈಮ್ನ ಎಕ್ಸ್ಟೆಂಡ್ ಮಾಡೋ ಅಥಾರಿಟಿ ಯಾರಿಗಿದೆ ಅಂದರೆ DGಗಿದೆ. ಅಪ್ ಟು 8:30 PM ತನಕ ಎಕ್ಸ್ಟೆಂಡ್ ಮಾಡ್ಬೋದು. ಎಕ್ಸ್ಟೆಂಡೆಡ್ ಅಪ್ ಟು ಎಷ್ಟು ಗಂಟೆ ತನಕ ಅಂತ ಕೇಳಿದ್ರೆ 8:30 ತನಕ. ಸಂಡೇ ನಾರ್ಮಲಿ 10 ಗಂಟೆಯಿಂದ 5 ಗಂಟೆ ತನಕ ಓಪನ್ ಇರುತ್ತೆ, ಸರಿನಾ? ಕಂಟ್ರೋಲಿಂಗ್ ನೈಟ್ ಪೋಸ್ಟ್ ಆಫೀಸ್ನ ಕಂಟ್ರೋಲ್ ಮಾಡೋ ಅಥಾರಿಟಿ ಯಾರಿಗಿದೆ? DGಗಿದೆ.
Next, night post office extended ಅವರ್ಸಲ್ಲಿ ಏನೇನ ಟ್ರಾನ್ಸಾಕ್ಷನ್ ನಡೆಯುತ್ತೆ, ಏನೇನು ಕೆಲಸ ಮಾಡುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ನೈಟ್ ಪೋಸ್ಟ್ ಆಫೀಸ್ ಎಕ್ಸ್ಟೆಂಡೆಡ್ ಅವರ್ಸಲ್ಲಿ ರಿಜಿಸ್ಟರ್ ಆರ್ಟಿಕಲ್ಸ್ನ ಬುಕ್ ಮಾಡುತ್ತೆ, ಮತ್ತು IPOನ ಸೇಲ್ ಮಾಡುತ್ತೆ, ಸ್ಟಾಂಪ್ಸ್ನ ಸೇಲ್ ಮಾಡುತ್ತೆ, ಸೇಲ್ ಸರ್ಟಿಫಿಕೇಟ್ ಅಂದರೆ NSC, KVP ಅಥವಾ ಸೀನಿಯರ್ ಸಿಟಿಸನ್ ಆ ರಿಲೇಟೆಡ್ ಬರುತ್ತೆ, ಸರ್ಟಿಫಿಕೇಟ್ನ ಸೇಲ್ ಮಾಡುತ್ತೆ, ಡೆಪಾಸಿಟ್ ಮಾಡುತ್ತೆ, savings bank deposit up to 7 ಗಂಟೆ ತನಕ. ನೆಕ್ಸ್ಟ್, ಸಂಡೇ ಮತ್ತು ಹಾಲಿಡೇ ದಿನ 10 ಗಂಟೆಯಿಂದ 5 ಗಂಟೆ ತನಕ ಓಪನ್ ಇರುತ್ತೆ. ಸಂಡೇ ಮತ್ತು ಹಾಲಿಡೇ ದಿನ ಡೆಲಿವರಿ ರಿಲೇಟೆಡ್ ಏನೂ ಇರಲ್ಲ, ಮತ್ತು ಮನಿ ಆರ್ಡರ್ ಪೇಮೆಂಟ್ ಇರಲ್ಲ, SP payment related ಏನೂ ಇರಲ್ಲ. ಕ್ವಶನನ್ನು ಕೇಳ್ಬೋದು, ನೈಟ್ ಪೋಸ್ಟ್ ಆಫೀಸ್ ಎಷ್ಟು ಗಂಟೆ ತನಕ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ, ನಾರ್ಮಲಲ್ಲಿ ಎಷ್ಟು ಗಂಟೆ ತನಕ ಎಕ್ಸ್ಟೆಂಡ್ ಮಾಡ್ಬೋದು, ಮತ್ತು ಎಕ್ಸ್ಟೆಂಡೆಡ್ ಅವರಲ್ಲಿ ಏನೇನು ಬುಕ್ ಆಗುತ್ತೆ, ಏನೇನು ಟ್ರಾನ್ಸಾಕ್ಷನ್ ನಡೆಯುತ್ತೆ ಅಂತ ವೆರಿ ವೆರಿ ಇಂಪಾರ್ಟೆಂಟು. ಸಂಡೇ ಮತ್ತು ಹಾಲಿಡೇ ದಿನ ಏನೇನಿರುತ್ತೆ ಅಂತ ಇಂಪಾರ್ಟೆಂಟು. ಮತ್ತು transact those transaction which have been authorised by DG, ಇದು ಇಂಪಾರ್ಟೆಂಟು. DG ಏನು ಆಥರೈಸ್ಡ್ ಮಾಡ್ತಾರೋ ಆ ಟ್ರಾನ್ಸಾಕ್ಷನ್ ಅಷ್ಟೇ ಮಾಡಬೇಕು ನೈಟ್ ಪೋಸ್ಟ್ ಆಫೀಸು. ಯಾರ ಅಥಾರಿಟಿ ಮೇಲೆ ನೈಟ್ ಪೋಸ್ಟ್ ಆಫೀಸು ಟ್ರಾನ್ಸಾಕ್ಷನ್ ಮಾಡುತ್ತೆ ಅಂತ ಕೇಳಿದ್ರೆ DG authority ಮೇಲೆ, ಆಯಿತಾ? ಈ ಕ್ವಶನ್ ಕೇಳಿದ್ದಾರೆ, ಇದು ಯಾರ transact those transaction which have been authorised by ಅಂತ ಕ್ವಶನ್ ಮಾರ್ಕ್ ಕೇಳ್ತಾರೆ. ಯಾವ್ದು ಏನು ಆನ್ಸರ್ ಮಾಡಬೇಕು? DG, ಸರಿನಾ? ನೈಟ್ ಪೋಸ್ಟ್ ಆಫೀಸ್ ಸ್ಟಾರ್ಟ್ ಆಗಿದೆ 1950 ಮೇ 7ರಂದು. ಈಗ ಪ್ರೆಸೆಂಟ್ ನಮ್ಮ ಇಂಡಿಯಾದಲ್ಲಿ department of post 130 night post office ಇದೆ, ಸರಿನಾ? Next, mobile post office. Mobile post office ಅಂದರೆ it provided on the spot postal services to residents living in rural areas where there were no post offices. ಅಂದರೆ ರೂರಲ್ ಏರಿಯಾದಲ್ಲಿ ಎಲ್ಲಿ ಪೋಸ್ಟ್ ಆಫೀಸ್ ಇಲ್ವೋ ಅಲ್ಲಿ ಆನ್ the spot postal ಸರ್ವಿಸ್ನ ಒದಗಿಸುತ್ತೆ. ಮೊಬೈಲ್ ಪೋಸ್ಟ್ ಆಫೀಸ್ ಏನು ಮಾಡುತ್ತೆ ಅಂದರೆ ರೂರಲ್ ಏರಿಯಾದಲ್ಲಿ ಎಲ್ಲಿ ಪೋಸ್ಟ್ ಆಫೀಸ್ ಇರಲ್ವೋ ಅಂಥ ಪ್ಲೇಸಲ್ಲಿ ಆನ್ the spot postal ಸರ್ವಿಸ್ನ ಒದಗಿಸೋದು, ಅಂದರೆ ಅದು ಮೊಬೈಲ್ ಪೋಸ್ಟ್ ಆಫೀಸ್. ಈಗ ಮೊಬೈಲ್ ಪೋಸ್ಟ್ ಆಫೀಸ್ ಎಲ್ಲೆಲ್ಲಿದೆ ಅಂದರೆ ಮುಂಬೈ, ಪುಣೆ, ನಾಗ್ಪುರ್, ಅಹಮದಾಬಾದ್, ಜೈಪುರ್, ಕಾನ್ಪುರ್, ಕೋಲ್ಕತ್ತಾ, ಹೈದರಾಬಾದ್, ಚೆನ್ನೈ, ಬೆಂಗಳೂರು ಮತ್ತು ಭಿಲಾಯಿ ಇಂಥ ಇಲ್ಲಿ ಪ್ಲೇಸ್ಗಳಲ್ಲಿ ಇದೆ. ನೆಕ್ಸ್ಟ್, ಮೊಬೈಲ್ ಪೋಸ್ಟ್ ಆಫೀಸ್ ಏನೇನು ಕೆಲಸ ಮಾಡುತ್ತೆ ಅಂದರೆ ಸ್ಟಾಂಪ್ನ ಸೇಲ್ ಮಾಡುತ್ತೆ ಮತ್ತು ಸ್ಟೇಷನರಿನ ಸೇಲ್ ಮಾಡುತ್ತೆ, ಸರ್ಫೇಸ್ ಮೇಲ್ ಮತ್ತು ಏರ್ ಮೇಲ್ ರಿಜಿಸ್ಟರ್ ಆರ್ಟಿಕಲ್ನ ಬುಕ್ ಮಾಡುತ್ತೆ, but not VP and insured. VP ಮತ್ತು ಇನ್ಶೂರ್ಡ್ನ ಬುಕ್ ಮಾಡಲ್ಲ. ಇದು very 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 important. Mobile post office question ಕೇಳ್ತಾರೆ, mobile post office VP ಮತ್ತು ಇನ್ಶೂರ್ಡ್ ಆರ್ಟಿಕಲ್ನ ಬುಕ್ ಮಾಡುತ್ತಾ ಅಂತ ಕೇಳ್ತಾರೆ. ನೋ, ಆಯಿತಾ? ಏರ್ ಪಾರ್ಸಲ್ನ ಬುಕ್ ಮಾಡುತ್ತೆ. ಮೊಬೈಲ್ ಪೋಸ್ಟ್ ಆಫೀಸ್ ಏನೇ ಮಾಡುತ್ತೆ ಅಂದರೆ ಸ್ಟಾಂಪ್ನ ಸೇಲ್ ಮಾಡುತ್ತೆ, ಸ್ಟೇಷನರಿ ಸೇಲ್ ಮಾಡುತ್ತೆ, ಮತ್ತು ಸರ್ಫೇಸ್ ಮೇಲ್ ಆರ್ಟಿಕಲ್ ಅಂದರೆ ಬೈ ರೋಡ್ ಮತ್ತು ಏರ್ ಮೇಲ್ ಆರ್ಟಿಕಲ್ನ ಬುಕ್ ಮಾಡುತ್ತೆ, ಮತ್ತು ಏರ್ ಪಾರ್ಸಲ್ನ ಕೂಡ ಬುಕ್ ಮಾಡುತ್ತೆ, ಸರಿನಾ? ಚೆನ್ನೈ ಅಂದರೆ ಮದ್ರಾಸ್, ಚೆನ್ನೈ ಮತ್ತು ನಾಗ್ಪುರ್ ಮೊಬೈಲ್ ಪೋಸ್ಟ್ ಆಫೀಸಲ್ಲಿ ಮನಿ ಆರ್ಡರ್ನ ಬುಕ್ ಮಾಡ್ತಾರೆ ಅಂತ ಹೇಳಿದ್ದಾರೆ, ಸರಿನಾ? ಇದು ಇಂಪಾರ್ಟೆಂಟ್. ಮನಿ ಆರ್ಡರ್ನ ಯಾವ್ಯಾವ ಮೊಬೈಲ್ ಪೋಸ್ಟ್ ಆಫೀಸ್ನಲ್ಲಿ ಬುಕ್ ಮಾಡ್ತಾರೆ ಅಂತ ಕ್ವಶನ್ ಕೇಳಿದ್ರೆ ಚೆನ್ನೈ ಮತ್ತು ನಾಗ್ಪುರ್ ಮೊಬೈಲ್ ಪೋಸ್ಟ್ ಆಫೀಸ್ನಲ್ಲಿ ಮನಿ ಆರ್ಡರ್ನ ಬುಕ್ ಮಾಡ್ತಾರೆ. ಮೊಬೈಲ್ ಪೋಸ್ಟ್ ಆಫೀಸ್ ಇಂಟ್ರೊಡ್ಯೂಸ್ಡ್ ಆಗಿದ್ದು 1952 ಅಲ್ಲಿ, ಸರಿನಾ? ನೆಕ್ಸ್ಟ್, ಬಿಸ್ನೆಸ್ ಅವರ್ಸ್ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ನಾರ್ಮಲ್ ವೀಕ್ ಡೇಸಲ್ಲಿ ಯಾವ ಥರ ನಡೆಯುತ್ತೆ ಅಂದರೆ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಮತ್ತು ಮೇಲ್ ಡೆಲಿವರಿ, ಡಿಸ್ಪ್ಯಾಚ್ ಯಾವ ಥರ ನಡೆಯುತ್ತೆ ಅಂದರೆ ಲೋಕಲ್ಲಿಗೆ ಕನ್ವೀನಿಯೆಂಟ್ ಆಗೋ ಥರ, ಮತ್ತು ಮೇಲ್ ಅರೈವಲ್ ಮತ್ತು ಡಿಪಾರ್ಚರ್ ಯಾವಾಗ ಆಗಬೇಕು ಅನ್ನೋದ್ರ ಮೇಲೆ ವರ್ಕ್ ನಡೆಯುತ್ತೆ. ಮತ್ತು ಬಿಸ್ನೆಸ್ ಅವರಲ್ಲಿ, ಪೋಸ್ಟ್ ಆಫೀಸ್ನ ಬಿಸ್ನೆಸ್ ಅವರಲ್ಲಿ ಏನೇನು ಮಾಡ್ಬೋದು ಅಂದರೆ ಎನ್ಕ್ವೈರಿ ಮತ್ತು ಸೇಲ್ ಆಫ್ ಪೋಸ್ಟೇಜ್ ಮತ್ತು ಸ್ಟೇಷನರಿನ ಸೇಲ್ ಮಾಡೋದು ಮತ್ತು ಸರ್ಟಿಫಿಕೇಟ್ನ ಗ್ರಾಂಟ್ ಮಾಡೋದು. ಸರ್ಟಿಫಿಕೇಟ್ ಅಂತ ಹೇಳಿದ್ರೆ NSC, KVP ಮತ್ತು ಸೀನಿಯರ್ ಸಿಟಿಸನ್ ರಿಲೇಟೆಡ್ ಆ ಥರ ಸರ್ಟಿಫಿಕೇಟ್ನ ಇಶ್ಯೂ ಮಾಡೋದು, ಗ್ರಾಂಟ್ ಸರ್ಟಿಫಿಕೇಟ್. ಈ ರಿಲೇಟೆಡ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ನಡೆಯುತ್ತೆ ಅಂದರೆ ಎಂಟೈರ್ ವರ್ಕಿಂಗ್ ಅವರ್ಲಿ ಪೋಸ್ಟ್ ಆಫೀಸ್ ಬೆಳಿಗ್ಗೆ ಸ್ಟಾರ್ಟ್ ಆದಾಗಲಿಂದ ಸಂಜೆವರೆಗೂ ಕ್ಲೋಸ್ ಆಗೋವರೆಗೂ ಎಂಟೈರ್ ವರ್ಕಿಂಗ್ ಅವರ್ನಲ್ಲಿ ಇವೆಲ್ಲ ಗ್ರಾಂಟ್ ಮಾಡ್ಬೋದು, ಎನ್ಕ್ವೈರಿ ಮಾಡ್ಬೋದು ಮತ್ತು ಪೋಸ್ಟೇಜ್ನ ಸೇಲ್ ಮಾಡ್ಬೋದು, ಸ್ಟೇಷನರಿನ ಸೇಲ್ ಮಾಡ್ಬೋದು, ಸರ್ಟಿಫಿಕೇಟ್ನ ಗ್ರಾಂಟ್ ಮಾಡ್ಬೋದು, ಸರಿನಾ? ನೆಕ್ಸ್ಟ್ ಕೌಂಟರ್ ಸರ್ವೀಸಸ್ ಯಾವ ಥರ ಅಂದರೆ ಬುಕಿಂಗ್ ಆರ್ಟಿಕಲ್ಸ್ ಬುಕಿಂಗ್ ಆಗಿರ್ಬೋದು ಮತ್ತು ಪ್ರೀಮಿಯಂ ಕಲೆಕ್ಷನ್, ಇನ್ಶೂರೆನ್ಸ್ ಕಟ್ಟೋದು, ಆ ರಿಲೇಟೆಡ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಅಂದರೆ ಮಂಡೇಯಿಂದ ಸ್ಯಾಟರ್ಡೇವರೆಗೂ 6 ಗಂಟೆ ತನಕ ಇರುತ್ತೆ, ಆಯಿತಾ? ಮಂಡೇ ಟು ಸ್ಯಾಟರ್ಡೆ ಎಷ್ಟು ಗಂಟೆ ತನಕ ಇರುತ್ತೆ? 6 ಗಂಟೆ ತನಕ ಇರುತ್ತೆ. Next money remittance, money order ಕಟ್ಟೋದು, ಎಲೆಕ್ಟ್ರಾನಿಕ್ ಮನಿ ಆರ್ಡರ್ ಮತ್ತು ಇಂಡಿಯನ್ ಪೋಸ್ಟಲ್ ಆರ್ಡರ್ ಇವೆಲ್ಲ ಎಷ್ಟು ಗಂಟೆ ತನಕ ಇರುತ್ತೆ ಅಂದರೆ 6 hour, Monday to Saturday 6 hour ತನಕ ಇರುತ್ತೆ. ಸೇವಿಂಗ್ಸ್ ಬ್ಯಾಂಕ್ ಎಷ್ಟು ಗಂಟೆ ತನಕ ಇರುತ್ತೆ ಅಂದರೆ 6 ಗಂಟೆ ತನಕ ಇರುತ್ತೆ. ಮುಂಚೆ ಇದು 5 ಅವರ್ ಇತ್ತು, ಈಗ ಪೋಸ್ಟ್ ಆಫೀಸ್ ರೆಗ್ಯುಲೇಷನ್ಸ್ ಬಂದಾಗ 2024 ಬಂದಾಗ 1 ಅವರ್ ಜಾಸ್ತಿ ಮಾಡಿದ್ದಾರೆ, 6 ಗಂಟೆ ಮಾಡಿದ್ದಾರೆ, ಆಯಿತಾ? ಮುಂಚೆ 5 ಅವರ್ ಇತ್ತು, ಇವಾಗ ಪ್ರೆಸೆಂಟ್ 6 ಅವರ್ ಮಾಡಿದ್ದಾರೆ. BO maximum hour ಎಷ್ಟಂದರೆ 5 ಗಂಟೆ ತನಕ ಇರುತ್ತೆ, ಆಯಿತಾ? BOದಲ್ಲಿ ಎಷ್ಟು ಬಿಸ್ನೆಸ್ ಅವರ್ 5 ಗಂಟೆ. ನೆಕ್ಸ್ಟ್ ಸ್ಟೇಷನರಿ RMS office ಅಂತ ಇದೆ. ಈಗ ಬರೀ RMS office ಅಂದರೆ ಆರ್ಟಿಕಲ್ಸ್ ಹ್ಯಾಂಡ್ಲಿಂಗ್, ಬ್ಯಾಗ್ ಹ್ಯಾಂಡ್ಲಿಂಗ್ ಅಂತ ಅಷ್ಟೇ ತಿಳ್ಕೊಂಡಿದ್ರೆ, ಸ್ಟೇಷನರಿ ಆಫ್ RMS office ಅಂತಾನೂ ಇದೆ. ಆ ಸ್ಟೇಷನರಿ RMS ಆಫೀಸಲ್ಲಿ ಏನೇನು ಮಾಡ್ತಾರೆ ಅಂದರೆ ರಿಜಿಸ್ಟರ್ ಆರ್ಟಿಕಲ್ನ ಬುಕ್ ಮಾಡ್ತಾರೆ ಮತ್ತು RD articles. RD articles ಅಂದರೆ ರೆಕಾರ್ಡೆಡ್ ಡೆಲಿವರಿ ಅಂತ, ರೆಕಾರ್ಡೆಡ್ ಡೆಲಿವರಿ ಆರ್ಟಿಕಲ್ಸ್ ಮತ್ತು ಸ್ಟಾಂಪ್ನ ಸೆಲ್ ಮಾಡ್ತಾರೆ ಮತ್ತು ಸ್ಟೇಷನರಿನೂ ಕೂಡ ಸೇಲ್ ಮಾಡ್ತಾರೆ, ಆಯಿತಾ? ನೆಕ್ಸ್ಟ್ ಬಿಸ್ನೆಸ್ ಆನ್ ಸಂಡೇ ಮತ್ತು ಪೋಸ್ಟ್ ಆಫೀಸ್ ಹಾಲಿಡೇ ದಿನ, ಸಂಡೇ ಮತ್ತು ಪೋಸ್ಟ್ ಆಫೀಸ್ ಹಾಲಿಡೇ ದಿನ ಬಿಸ್ನೆಸ್ ಯಾವ್ಯಾವ ರೀತಿ ನಡೆಯುತ್ತೆ ಅಂತ. ಓನ್ಲಿ ನೈಟ್ ಪೋಸ್ಟ್ ಆಫೀಸ್ ಮಾತ್ರ ವರ್ಕ್ ಮಾಡುತ್ತೆ. ಸಂಡೇ ಮತ್ತು ಪೋಸ್ಟ್ ಆಫೀಸ್ ಹಾಲಿಡೇ ದಿನ ಬೇರೆ ಎಲ್ಲ ಪೋಸ್ಟ್ ಆಫೀಸ್ಗಳು ಕ್ಲೋಸ್ ಆಗಿರ್ತವೆ, ನೈಟ್ ಪೋಸ್ಟ್ ಆಫೀಸ್ ಮಾತ್ರ ವರ್ಕ್ ಮಾಡುತ್ತೆ. Clearance, no clearance of letter box ಅಂದರೆ ಲೆಟರ್ ಬಾಕ್ಸ್ ಕ್ಲಿಯರೆನ್ಸ್ ಏನಿರಲ್ಲ. No clearance of letter box ಅಂದರೆ ಲೆಟರ್ ಬಾಕ್ಸ್ ಕ್ಲಿಯರ್ ಮಾಡಲ್ಲ ಸಂಡೇ ಮತ್ತು ಹಾಲಿಡೇ ದಿನ. Frank letter box can't be posted in letter box or mail van. ಇದನ್ನ ಡೀಟೇಲ್ ಆಗಿ ಫ್ರಾಂಕಿಂಗ್ ಮಷೀನಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಲೆಟರ್ ಬಾಕ್ಸಲ್ಲಿ ಫ್ರಾಂಕ್ ಆಗಿರೋ ಲೆಟರ್ ಅಂದರೆ ಲೆಟರ್ ಮೇಲೆ ಪೋಸ್ಟೇಜ್ ಸ್ಟಾಂಪನ್ನು ಅಂಟಿಸ್ತೀರ ನೀವು, ಆಯಿತಾ? ಸ್ಟಾಂಪನ್ನು ಅಂಟಿಸ್ತೀರ. ಈ ಸ್ಟಾಂಪ್ ಅಂಟಿಸ್ದಲೆ ಜಸ್ಟ್ ಮಷೀನಲ್ಲಿ ಪ್ರಿಂಟ್ ಆಗಿರುತ್ತಲ್ಲ ಸ್ಟಾಂಪ್, ಪೋಸ್ಟೇಜ್ ಸ್ಟಾಂಪು, ಅದನ್ನ ನಾವು ಫ್ರಾಂಕಿಂಗ್ ಮಷೀನ್ ಅಂತೇಳಿ, ಫ್ರಾಂಕ್ಡ್ ಸ್ಟಾಂಪ್ ಅಂತೇಳಿ ಕರಿತೀವಿ, ಸರಿನಾ?
ಫ್ರಾಂಕ್ ಆಗಿರೋ ಲೆಟರ್ನ ನಾವು ಲೆಟರ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡೋ ಹಾಗಿಲ್ಲ. ಮತ್ತು registered newspaper accepted on Sunday ಮತ್ತು post office holiday. Registered news ಪೇಪರ್ನ ಸಂಡೇನೋ ಮತ್ತು ಪೋಸ್ಟ್ ಆಫೀಸ್ ಹಾಲಿಡೇ ದಿನ ಅಕ್ಸೆಪ್ಟ್ ಮಾಡ್ಕೋಬೋದು. ಅದೆಲ್ಲೆಲ್ಲಿ ಅಂದರೆ ಪ್ರೆಸ್ ಸಾರ್ಟಿಂಗ್ ಆಫೀಸಲ್ಲಿ ಮತ್ತು RMS ಆಫೀಸಲ್ಲಿ ಮತ್ತು ನೈಟ್ ಪೋಸ್ಟ್ ಆಫೀಸಲ್ಲಿ. ಇದು ಕ್ವಶನ್ ಇಂಪಾರ್ಟೆಂಟು. ರಿಜಿಸ್ಟರ್ಡ್ ನ್ಯೂಸ್ ಪೇಪರ್ನ ಸಂಡೇ ಮತ್ತು ಪೋಸ್ಟ್ ಆಫೀಸ್ ಹಾಲಿಡೇ ದಿನ ಅಕ್ಸೆಪ್ಟ್ ಮಾಡ್ಕೋಬೋದು. ಎಲ್ಲೆಲ್ಲಿ ಅಂತ ಕ್ವಶನ್ ಕೇಳಿದ್ರೆ ಪ್ರೆಸ್ ಸಾರ್ಟಿಂಗ್ ಆಫೀಸು ಮತ್ತು RMS office ಮತ್ತು ನೈಟ್ ಪೋಸ್ಟ್ ಆಫೀಸಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಆಯಿತಾ? ಕ್ವಶನ್ ಕೇಳ್ತಾರೆ, very very important. Next post office holiday ಬಗ್ಗೆ ನಾವು ನೋಡ್ತಾ ಹೋಗೋಣ. ಪೋಸ್ಟ್ ಆಫೀಸ್ ಹಾಲಿಡೇ ಎಷ್ಟು ಏನೇ ಇದೆ ಅಂತ, ರಿಪಬ್ಲಿಕ್ ಡೇ ದಿನ ಪೋಸ್ಟ್ ಆಫೀಸ್ ಹಾಲಿಡೇ ಯಾವಾಗ ಯಾವಾಗಿದೆ ಅಂತ. ರಿಪಬ್ಲಿಕ್ ಡೇ ದಿನ ಹಾಲಿಡೇ ಇದೆ, ಇಂಡಿಪೆಂಡೆನ್ಸ್ ಡೇ ಮತ್ತು ಗಾಂಧಿ ಜಯಂತಿ, ಬಕ್ರೀದ್, ರಂಜಾನ್, ಈದ್ ಮಿಲಾದ್, ಮೊಹರಂ, ಗಣೇಶ್ ಚತುರ್ಥಿ, Deepavali, Good Friday, Christmas, Guru Nanak Jayanti, Mahavir Jayanti, Buddha Purnima, ಆಯಿತಾ? ಟೋಟಲ್ 17 ಹಾಲಿಡೇಸ್ ಇದೆ, ಆಯಿತಾ? ಆದರೆ 14 ಹಾಲಿಡೇ ಮಾತ್ರ ಕಂಪಲ್ಸರಿ, ಇನ್ನು 3 holiday circle to circle vary ಆಗುತ್ತೆ, ಆಯಿತಾ? ಟೋಟಲ್ 17 ರಜೆ ಇದೆ, ಆದರೆ ಅದರಲ್ಲಿ 14 ರಜೆಗಳು ಕಂಪಲ್ಸರಿ, ಇನ್ನು 3 ರಜೆಗಳು ಸರ್ಕಲ್ ಟು ಸರ್ಕಲ್ ವೇರಿ ಆಗುತ್ತೆ, ಆಯಿತಾ? ನೆಕ್ಸ್ಟ್ ಈ 14 ರಜೆಗಳನ್ನ ಯಾವ ರೀತಿ ನೆನಪಲ್ಲಿ ಇಟ್ಕೊಳ್ಳೋದು ಅಂತ ನಾನು ನಿಮಗೆ ಟ್ರಿಕ್ ಹೇಳ್ಕೊಡ್ತಾ ಹೋಗ್ತೀನಿ. ಜಸ್ಟ್ ಇದು ನಿಮಗೆ ಅರ್ಥ ಆಗೋ ಪರ್ಪಸ್ಗಷ್ಟೇ ನಾನು ನಿಮಗೆ ಈ ಥರ ಮಾಡಿದ್ದೀನಿ. ನ್ಯಾಷನಲ್ ಫೆಸ್ಟಿವಲ್ ಎಷ್ಟಿದೆ ಅಂದರೆ 3 ಇದೆ. ನ್ಯಾಷನಲ್ ಫೆಸ್ಟಿವಲ್ ಯಾವ್ಯಾವಪ್ಪ ಅಂದರೆ ರಿಪಬ್ಲಿಕ್ ಡೇ, ಇಂಡಿಪೆಂಡೆನ್ಸ್ ಡೇ ಮತ್ತು ಗಾಂಧಿ ಜಯಂತಿ. ನ್ಯಾಷನಲ್ ಫೆಸ್ಟಿವಲ್ 3 ಇದೆ. ಮತ್ತು ಮುಸ್ಲಿಂ ಫೆಸ್ಟಿವಲ್ ಎಷ್ಟಿದೆ ಅಂದರೆ 4 ಇದೆ. ಯಾವ್ಯಾವಪ್ಪ ಅಂದರೆ ರಂಜಾನ್ ಮತ್ತು ಈದ್ ಮಿಲಾದ್, ಮೊಹರಮ್ ಮತ್ತು ಬಕ್ರೀದ್. ಮುಸ್ಲಿಂ ಫೆಸ್ಟಿವಲ್ 4 ಇದೆ. ಹಿಂದೂ ಫೆಸ್ಟಿವಲ್ ಎಷ್ಟಿದೆ ಅಂದರೆ 2 ಇದೆ. ಯಾವ್ಯಾವಪ್ಪ ಅಂದರೆ ದೀಪಾವಳಿ ಮತ್ತು ಗಣೇಶ ಚತುರ್ಥಿ, ಆಯಿತಾ? ದೀಪಾವಳಿ ಮತ್ತು Ganesha Chaturthi. Next Christian festival, ಇದು ಹೆಚ್ಚು ಬಿಟ್ಟೋಗಿದೆ ಇಲ್ಲಿ, ಸಾರಿ. ಕ್ರಿಶ್ಚಿಯನ್ ಫೆಸ್ಟಿವಲ್ ಎಷ್ಟಿದೆ ಅಂದರೆ 2 ಇದೆ. ಯಾವ್ಯಾವಪ್ಪ ಅಂದರೆ ಕ್ರಿಸ್ಮಸ್ ಮತ್ತು ಗುಡ್ ಫ್ರೈಡೆ, ಆಯಿತಾ? ನೆಕ್ಸ್ಟ್ ಸಿಖ್ನ ಫೆಸ್ಟಿವಲ್ ಎಷ್ಟಿದೆ ಅಂದರೆ ಒಂದೇ. ಯಾವುದಪ್ಪ ಅಂದರೆ ಗುರುನಾನಕ್ ಜಯಂತಿ, ಆಯಿತಾ? ನೆಕ್ಸ್ಟ್ ಜೈನ್ ಅವ್ರಿಗೆ ಎಷ್ಟು ಫೆಸ್ಟಿವಲ್ ಇದೆ ಅಂದರೆ ಒಂದಿದೆ. ಯಾವುದಪ್ಪ ಅಂದರೆ ಜೈನಿಸಮ್ ಮಹಾವೀರ ಜಯಂತಿ. ಜೈನ್ ಅವರಿಗೆ ಎಷ್ಟು ಫೆಸ್ಟಿವಲ್ ಇದೆ? ಒಂದು ಫೆಸ್ಟಿವಲ್ ಯಾವುದಂದ್ರೆ ಮಹಾವೀರ ಜಯಂತಿ. ಮತ್ತು ಬುದ್ಧಿಸ್ಟ್ ಫೆಸ್ಟಿವಲ್ ಯಾವುದು? ಬುದ್ಧ ಪೂರ್ಣಿಮಾ. ಟೋಟಲ್ 14 ಆಯಿತು. ಕ್ವಶನ್ ಕೇಳ್ತಾರೆ. ಇದರಲ್ಲಿ ಯಾವುದು ಪೋಸ್ಟ್ ಆಫೀಸ್ ಹಾಲಿಡೇ ಅಲ್ಲ ಅಂತಾನು ಕ್ವಶನ್ ಕೇಳ್ತಾರೆ, ಮತ್ತೆ ಪೋಸ್ಟ್ ಆಫೀಸ್ ಹಾಲಿಡೇ ಯಾವುದು ಅಂತಾನು ಕ್ವಶನ್ ಕೇಳ್ತಾರೆ. ಹಾಗಾಗಿ ನೀವು ಇವು 14 ಕೂಡ ನೀವು ನೆನಪಲ್ಲಿ ಇಟ್ಕೋಬೇಕು, ಆಯ್ತಾ? ಕ್ವಶನ್ ಕೇಳ್ತಾರೆ. ಪೋಸ್ಟ್ ಆಫೀಸ್ ಹಾಲಿಡೇ ಯಾವ್ಯಾವು ಅಂತಾನು ಕ್ವಶನ್ ಕೇಳ್ತಾರೆ, ಆಯ್ತಾ? ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ PDF notes ಹಾಗೂ ಆನ್ಲೈನ್ ಟೆಸ್ಟ್ ಸೀರೀಸ್ಗೋಸ್ಕರ ನನ್ನ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಜೈ ಹಿಂದ್.